ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತನೇ ವಕ್ಫ್ ಬೋರ್ಡ್ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ನವೆಂಬರ್ ಇಪ್ಪತ್ತೇಳು ಸಂಜೆ ನಾಲ್ಕು ಗಂಟೆಗೆ ಕೇಳಿಬಂದಿದೆ. ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷರಾದಂತಹ ಒಂದು ಅನ್ವರ್ ಪಾಷಾ ವಿರುದ್ಧ ಈ ಒಂದು ಆರೋಪ ಕೇಳಿಬಂದಿದೆ. ಸುನ್ನಿ ಕಬ್ರಸ್ತಾನ್ ಕಬಳಿಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಕಬರಸ್ತಾನ್ ಒತ್ತುವರಿ ಮಾಡಿ ಕಾಲೇಜು ಕಟ್ಟಿದ್ದಾರೆ ಎಂದು ಆರೋಪಿಸಲಾಗಿದೆ. ಚಿತ್ರದುರ್ಗದ ಅಗಸನಕಲ್ಲು ಬಡಾವಣೆಯ ವ್ಯಾಪ್ತಿಗೆ ಬರುವ ವಕ್ಫ್ ಜಾಗವನ್ನು ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಕೆ ಅನ್ವರ್ ಪಾಷಾ ಅವರು ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನು ಕೆ ಅನ್ವರ್ ಪಾಷಾ ಅವರು ಜಮೀರ್ ಅಹಮದ್ ಖಾನ್ ಅವರ ಆಪ್ತರು ಕೂಡ ಆಗಿದ್ದು, ಕೆ ಅನ್ವರ್ ಪಾಷಾ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಕೂಡ ಮುಸ್ಲಿಂ ಮುಖಂಡರು ಮುಂದಾಗಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸರ್ಕಾರ ಕಬರಸ್ತಾನ್ಗೆ ಆರು ಎಕರೆ ಭೂಮಿಯನ್ನು ಮಂಜೂರು ಮಾಡಿತ್ತು. ಕಬರಸ್ತಾನ್ ಸರ್ವೆ ಮಾಡಿಸಲು ಮಿನರ್ವಾ ಫೌಂಡೇಶನ್ ಎರಡು ಸಾವಿರದ ಹನ್ನೆರಡರಲ್ಲಿ ಒತ್ತಾಯ ಕೂಡ ಮಾಡಿತ್ತು. ಸರ್ವೆ ಮಾಡದಂತೆ ಕೆ ಅನ್ವರ್ ಪಾಷಾ ಅವರು ಒತ್ತಡ ಕೂಡ ಹಾಕಿದ್ದರು ಎಂದು ಆರೋಪಿಸಲಾಗಿದೆ. ಕಬರಸ್ತಾನ್ ಪಕ್ಕದ ಪುರಾತತ್ವ ಇಲಾಖೆ ಅಧೀನದ ಬೆಟ್ಟವನ್ನು ಕೂಡ ಕಡಿದು ಹಾಕಲಾಗಿದೆ ಎಂದು ಆರೋಪಿಸಲಾಗಿದೆ. ಸರ್ವೆ ಮಾಡಿಸಿ ಜಮೀನು ವಕ್ಫ್ ಬೋರ್ಡ್ಗೆ ಹಿಂದಿರುಗಿಸಲು ಕೂಡ ಮುಸ್ಲಿಂ ಮುಖಂಡರು ಆಗ್ರಹಿಸಿದ್ದಾರೆ. ವಕ್ಫ್ ಸಚಿವರೇ ತಮ್ಮ ಆಪ್ತರ ಮನವೊಲಿಸಿ ಕಬರಸ್ತಾನ್ ಸರ್ವೆ ಮಾಡಿಸಿ ಎಂದು ಕೂಡ ಮುಖಂಡರು ಒತ್ತಾಯಿಸಿದ್ದಾರೆ.
ಇದು ಬೋರ್ಡ್ ಎಲೆಕ್ಷನ್ ಇಂದ ಶುರುವಾದಂತಹ ಕಾರ್ಯ ಅಲ್ಲ. ಮೊದಲಿನಿಂದನೂ ಈ ಕಾರ್ಯಕ್ಕೆ ನಮ್ಮ ಸ್ನೇಹಿತರಾದ ಅಜ್ಮಲ್ ಅಹಮದ್ರವರು ಮತ್ತೆ ಕೆಲವರು ಇದರ ಜಾಗ, ಕಬ್ರಸ್ತಾನ್ ಜಾಗವನ್ನು ವಾಪಸ್ ತಗೋಬೇಕು ಅಂತ ಬಹಳ ಮೊದಲಿನಿಂದನೂ ಶ್ರಮ ಪಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ಈಗ ಕಾಲ ಒದಗಿ ಬಂದಿದೆ. ನಾವೇನು ಹೇಳ್ತಿದ್ದೀವಿ, ಚಿತ್ರದುರ್ಗದ ಸಮಸ್ತ ಮುಸಲ್ಮಾನರ ಬಾಂಧವರ ವತಿಯಿಂದ ನಮಗೆ ಹೂಣಾಕಕ್ಕೆ ಬೇಕಾಗಿರೋ ಜಾಗ, ನಾವೇನಲ್ಲಿ ಮನೆ ಕಟ್ಕೊಳ್ಳೋಕ್ಕಲ್ಲ, ಬಾಡಿಗೆ ಮನೆ ಜೀವನ ಮಾಡೋಕ್ಕೂ ಅಲ್ಲ, ಜನಗಳಿಗೆ ಹೂಣಾಕಕ್ಕೆ ಜಾಗ ಬೇಕು. ಸರ್ಕಾರ ಸಣ್ಣದಿದೆ, ಸಣ್ಣ ಜಾಗ ನಮ್ಮದು ಮುಗಿದೋಗಿದೆ. ಆ ಸರ್ವೆ ಮಾಡಿ ಸರ್ಕಾರದ ವತಿಯಿಂದ ಸರ್ವೆ ಮಾಡಿಸಿ ಬೋರ್ಡು ಅದನ್ನು ಎಷ್ಟು ಅವರು ಕಬಳಿಸಿದ್ದಾರೆ ಅಷ್ಟನ್ನು ವಾಪಸ್ ಕೊಡಿಸಿ, ಅವರ ಹಕ್ಕಿಗೆ ಏನಿದೆ ದುಡ್ಕೊಂಡು ನಮಗೆ ವಾಪಸ್ ಕೊಡಿಸಿದ್ರೆ ಸಾಕು. ಮತ್ತೆ ಬೇರೆ ನಮಗೆ ಏನೂ ಇಲ್ಲ. ಆ ಜಾಗ ಕಬ್ರಸ್ತಾನ್ ಆಗಿದೆ, ಇರೋದೆ ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದೆ, ನಾವು ಕೊಟ್ಟಿದ್ದೀವಿ. ಆ ದಾಖಲಾತಿ ಪ್ರಕಾರ ನಮ್ಮನ್ನು ಸರ್ವೆ ಮಾಡಿಸ್ಬಿಡ್ಲಿ, ಜಂಟಿ ಸರ್ವೆ ಮಾಡಿಸಿ, ಒಗ್ಬೋರ್ಡ್ನವರೇ ಮಾಡಿಸಿ, ಇದು ಒಗ್ಬೋರ್ಡಿಗೆ ಸೇರಿರೋ ಜಾಗ, ಇದು ಇವ್ರಿಗೆ ವಾಪಸ್ ಬಿಡಬೇಕು, ಇದು ಮುಸಲ್ಮಾನರ ಹಕ್ಕಿದು, ಮುಸಲ್ಮಾನರಿಗೆ ಊತ ಹಾಕುವಂಥ ಜಾಗ, ಇದು ನಮಗೆ ಬೇಕೇ ಬೇಕು. ಯಾವ ಕಾರಣಕ್ಕೂ ನಾವು ಈ ಹೋರಾಟವನ್ನು ನಿಲ್ಲಲ್ಲ, ನಾವು ಮಾಡ್ತೇವೆ.
ಯಾರು ಕಬಳಿಕೆ ಮಾಡ್ಕೊಂಡಿರೋದು ಯಾರು?
ಕೆ ಅನ್ವರ್ ಬಾಷಾ ಅಂತ ಅವರು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ನಾಗಸಮುದ್ರದ ಒಂದು ಊರಿನವರು. ಅವರು ಎರಡು ಸಾವಿರದ ಎಂಟರಲ್ಲಿ Chitradurga Waqf board district chairman ಆಗಿದ್ದರು. ಹಾಗೆ ಮತ್ತೆ ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈ ಹತ್ತೊಂಬತ್ತರಲ್ಲಿ ಸ್ಟೇಟ್ ಮೆಂಬರ್ ಆದರು, ಆಯ್ಕೆ ಆದರು. ಈಗ ಮತ್ತೆ ಒಂದ್ಸರಿ ಸ್ಟೇಟ್ ಮೆಂಬರ್ ಆಗಿ ಆಯ್ಕೆ ಆಗಿದ್ದಾರೆ. ಸಂತೋಷ, ನಮಗೆ ಸಂತೋಷ, ಅದ್ರಾಗೇನಿಲ್ಲ. ಬಟ್ ಅಲ್ಲಿ ಆಗಿರುವಂತಹ ಮುಸಲ್ಮಾನರಿಗೆ ಸೇರಿರುವಂತಹ ಆಗಿರುವಂತಹ ಜಾಗವನ್ನು ಕಬಳಿಸಿರೋದ್ರಿಂದ ನಮಗೆ ಮನಸ್ಸಿಗೆ ಬಹಳ ತುಂಬ ನೋವಾಗಿದೆ. ಆ ಜಾಗವನ್ನು ದಯವಿಟ್ಟು ಅವರೇ ಅಳತೆ ಮಾಡಿಸಿ ಮುಂದೆ ನಿಂತು ಆ ಜಾಗ ಸಮುದಾಯಕ್ಕೆ ವಾಪಸ್ ಕೊಡಬೇಕು. ಎರಡನೇದು, ಆ ಸ್ಲಮ್ ಬೋರ್ಡಿನಿಂದ ಬಂದಂಥ ಹಣವನ್ನು ಅತಿ ನಿರ್ಗತಿಕರು, ಕಡು ಬಡವರು, ಅಂತಹ ಅಲ್ಪಸಂಖ್ಯಾತರ ಇರುವ ಏರಿಯಾಗಳಿಗೆ ಖರ್ಚು ಮಾಡುವಂತಹ ಹಣ ಅದು ಬೇರೆ ಕಡೆ ಪೋಲಾಗಿದೆ,
ಬೇರೆ ಕಡೆ ಎಲ್ಲ ಶಾಲೆಗೆ.
ಪೋಲಾಗಿದೆ ಬೇರೆ ಕಡೆ. ಅದು ದಯವಿಟ್ಟು ಅವರೇ ಅರ್ಥ ಮಾಡಿಕೊಂಡು ಆಗಿರುವಂಥ ಅನ್ಯಾಯವನ್ನು ಅವರು ಸರಿಪಡಿಸ್ಕೋಬೇಕು. ಸ್ಲಮ್ಮಿಂದ ಬಂದಂಥ ಹಣವನ್ನು ಮತ್ತೆ ಏನು ಅದು ಹಾಕ್ಬೇಕು, ಆ ಸ್ಲಮ್ ಬೋರ್ಡಿಗೆ ಕೆಲಸ ಮಾಡಿ ಸ್ಲಮ್ನವರಿಗೆ ಆ ಕೆಲಸ ಮಾಡಿಕೊಳ್ಳಿ. ಈ ಕಬ್ರಸ್ತಾನಿಗೆ ತಗೊಂಡಿರುವಂಥ ಜಾಗ ಮುಸಲ್ಮಾನರಿಗೆ ವಾಪಸ್ ಕೊಟ್ಟು ಅವರು ದೊಡ್ಡಸ್ಗೆ ಮೆರೀಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.